ಆರ್ಗ್ಯುಮೆಂಟ್ ಬೇಡ. ಒಂದು ರೋಚಕತೆಯ ಆಟವನ್ನ ನೋಡ್ಲಿಕ್ಕೆ ಇಲ್ಲಿ ಸಿಗುತ್ತೆ ಈ ಒಂದು ಪಂದ್ಯ.
ಸರ್ ಕಾಣಲೇ ಐತ್ರಿ.
ಸರ್, ಈ ಕಡೆ ಬರ್ಲಕ್ ಹೋಗ್ಬೇಡ್ರಿ ಹಿಂದಕ್ಕ.
ಸರ್, ನೀವು ಅದ ಸರ್ ವಿಡಿಯೋದಾಗ ನಿಮ್ಮ
ಸಮಬಲದ ಹೋರಾಟ ಅಂತ ಹೇಳ್ಬೋದು ಇಲ್ಲಿ. ಎರಡು ತಂಡದಲ್ಲಿ ಒಳ್ಳೆಯ ಕ್ರಿಯಾಶೀಲತೆ ಹೊಂದಿರುವ ಆಟಗಾರರು ಕಾಣ್ಲಿಕ್ಕೆ ಸಿಗ್ತಾರೆ. ಬಹುಶಃ ಪ್ರೋ ಕಬಡ್ಡಿ ಲೀಗ್ ಗಿಂತನೂ ಒಂದ್ ಕೈ ಹೆಚ್ಚಿಗೆ ಅಂತಾನೆ ಹೇಳ್ಬೋದು ಎರಡು ತಂಡಗಳು ಆಡ್ತಾ ಇದ್ರೆ. ಜೋಗೂರ್ ತಂಡದ ಆಟಗಾರ ಪಿಂಟು
ಜೆ ಸಿ ಬಿ ತರ್ಸೋದು, ಶಿವನ ಇಚ್ಛ ಅನ್ಸೋದು.
ತಮ್ಮ ತಂಡದ ಪರವಾಗಿ ಮೊದಲನೇ ಒಂದು ಕಬಡ್ಡಿಯನ್ನ ತೆಗೆದುಕೊಂಡು ಹೋಗಿದ್ದಾರೆ.
ಶ್ರೀನಿವಾಸ ಗೋವಿಂದ. ನಿತೀಶ್ ಬಾರಿ ಮಾಡ್ತೀರಿ ಮಣ ಹತ್ತಳೋ ಕ್ಯಾಚ್ ಮಣ ಹತ್ತಳೋ.
ಒಳ್ಳೆಯ ಒಂದು ಚಾಕಚಕ್ಯತೆಯನ್ನು ತೋರಿಸ್ತಾ ಇದ್ದಾರೆ ಇಲ್ಲಿ. ಕಿಕ್, ಒಳ್ಳೆಯ ಒಂದು ರನ್ನಿಂಗ್ ಕಿಕ್ ಮಾಡುವ ಯತ್ನ. ಖಾತೆಯನ್ನು ತೆರೀತಾರೆ ಯಲಗೋಡ್.
ಬೇಕು. ಆ ಬಡಪ ಕಲ್ಲದಲ್ಲ.
ಬೋನಸ್ ಅನ್ನ ಮಾಡಿ ತಮ್ಮ ತಂಡದ ಮೊದಲನೇ ಪಾಯಿಂಟ್ ಅನ್ನ ಗಳಿಸಿದ್ದಾರೆ ಇಲ್ಲಿ ಜೋಗೂರ್ ತಂಡ. ಪಾಯಿಂಟ್ ಒಂದಿಗೆ
Sir sir sir.
Pavan Sehrawat ತರನೇ ಒಂದು ಜಂಪ್ ಮಾಡುವ ಮುಖಾಂತರ ಒಳ್ಳೆ ಒಂದು ಪಾಯಿಂಟ್ ಅನ್ನ ಗಳಿಸಿದ್ದಾರೆ ಜೋಗೂರ್ ತಂಡದ ಆಟಗಾರ. ಅದೇ ತರನೇ ರೇಡ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ ಯಲಗೋಡ್ ತಂಡದ ರೇಡರ್ ಗೋಪಾಲ್. ಗೋಪಾಲ್ ಒಳ್ಳೆಯ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಯತ್ನ ಇಲ್ಲಿ. ಬಹುಶಃ ಈ ಆಟಗಾರ ಮುಂದಿನ ಬಾರಿ ಪ್ರೋ. ದಯವಿಟ್ಟು ಅಂಪೈರ್ಗಳು ಎಲ್ಲಾ ತರನು ಸೂಕ್ಷ್ಮವಾಗಿ ಇಲ್ಲಿ ವೀಕ್ಷಣೆ ಮಾಡ್ತಿದ್ದಾರೆ.
ಹಾಂ.
ರಾಜು ಅವರು ಪದೇ ಪದೇ ಕಿಕ್ ಮಾಡುವ ಯತ್ನ ಇಲ್ಲಿ. ಜೋಗೂರ್ ತಂಡದ ಆಟಗಾರ ಬ- ಬಸ್ಸು ಬೋನಸ್ಗೆ ಯ- ಯತ್ನ ಮಾಡಿದ್ರಲ್ಲಿ ಕಾದ್ ನೋಡಬೇಕು.
ಬೋನಸ್ ಮಾಡುವ ಯತ್ನ ಯಲಗೋಡ್ ತಂಡದ ಆಟಗಾರನಿಂದ. ಗೋಪಾಲ್ ಜೋಗರ ತಂಡದ ವೆರಿ ಆಕ್ಟಿವ್ ಪ್ಲೇಯರ್. ಬೋನಸ್ಗೆ ಯಾವ ರೀತಿ ಅವಕಾಶ ಇಲ್ಲ, ಯಾಕಂದ್ರೆ ಆರಕ್ಕಿಂತ ಕಡಿಮೆ ಆಟಗಾರರು ಮ್ಯಾಟ್ ನಲ್ಲಿ ಇದ್ರೆ ಹೋರಾಟ.
ನಾ ಏನಂದಿ ನೀನು?
ಐದು ಐದು ಒಳ್ಳೆಯ ಒಂದು ರೇಡ್, ಸೂಪರ್ ರೇಡ್ ಆಗುವ ಒಂದು ಸಾಧ್ಯತೆ. ಅಂಪೈರ್ ಡಿಸಿಷನ್ ಟೂ ರೈಡಿಂಗ್ ಅನ್ನ ಮಾಡಿ ಟೂ ಪಾಯಿಂಟ್ ಅನ್ನ ಗಳಿಸಿಕೊಂಡಿದ್ದಾರೆ ತಮ್ಮ ರೇಡ್ ನಲ್ಲಿ. ಕಿಕ್ ಮಾಡುವ ಯತ್ನ. ದಯವಿಟ್ಟು
ಸರ್ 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 ರೀ.
ಅಂಪೈರ್ಗಳು ಇರ್ತಾರೆ, ತಾವು ಆಟಗಾರರು ಯಾರು ವೈಯಕ್ತಿಕವಾಗಿ ತಗೋಬಾರ್ದು. ಎರಡೂ ತಂಡದ ಆಟಗಾರರು ನಿಮ್ಮ ಆಟಕ್ಕೆ ಗೌರವ ಇದೆ, ನಿಮ್ಮ ಆಟದಿಂದ ನಿಮಗೂ ಗೌರವ ಇದೆ. ನಲ್ಲಿ ಪಿಂಟು ಒಳ್ಳೆಯ ಒಬ್ಬ ರೇಡರ್, ಬೋನಸ್ ಮಾಡುವ ಯತ್ನ. ಅತಿ ಸಲೀಸಾಗಿ ಆ ಬೋನಸ್ ಪಾಯಿಂಟ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ. ಇಲ್ಲಿ ಫ್ಲೈಯಿಂಗ್ ಕಿಕ್ ಮಾಡುವ ಒಂದು ಯತ್ನ ಯಲಗೋಡ್ ತಂಡದ ಆಟಗಾರರಿಂದ ಕಾಪಾಡಬೇಕು. ಬಸ್ಸು ಸಮಾಧಾನವಾಗಿ ಆಡ್ತಾರೆ, ಬಸ್ಸು ಸಮಯೋಚಿತವಾಗಿ ಆಡ್ತಾರೆ. ಬಸ್ಸು ತಂಡದ ಪ್ರಮುಖ ರೇಡರ್ ಇಂದ ಮತ್ತೊಮ್ಮೆ ರೇಡ್ ಅನ್ನ ತೆಗೆದುಕೊಂಡು ಬರ್ತಿದ್ದಾರೆ ಇಲ್ಲಿ.
ಅಣ್ಣ ಯಾವ್ರು?
ಯಾರು ಲೀಡರ್ ಅವ್ನ ಬಂಡ?
ಸೆಕೆಂಡ್ ಹಾಫ್ ನ ಮೊದಲ ರೇಡ್ ಗೋಪಾಲ್, ಜೋಗರ್ನ ವೆಲ್ ಆಕ್ಟಿವ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಇವರು ಕೂಡ ಎಲ್ಲಾ ಒಂದು ಕಬಡ್ಡಿಯ ಪಂದ್ಯಾವಳಿಗಳಲ್ಲಿ ಭಾಗವಹಿಸುತ್ತಾ ತಮ್ಮ ಕಬಡ್ಡಿಯಲ್ಲಿ ಉತ್ತಮವಾದ ಒಂದು ಚೇತರಿಕೆಯನ್ನು ಕಂಡು ಈ ರೀತಿ ಭಾಗದ ಆಟಗಾರರಿಗೆ ತೋರಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಗೋಪಾಲ್.
ಸರಿ.
ದಯವಿಟ್ಟು ಇಲ್ಲಿ ಆಂಕಲ್ ಹೋಲ್ಡ್, ಬಿಗಿ ಆಯ್ದ ಹಿಡಿತ ತಪ್ಪಿಸಿರಿ. ನಿಮ್ ಗಾಡಿ ತಕ್ಕೋರ ಒಂದ್ ಸ್ವಲ್ಪ ಹೋಗಿ. ಡುಬ್ಕಿ ಮಾಡುವ ಯತ್ನ ಸಫಲತೆ ಕಾಣದೇನೆ. ಭಗತ್ ಸಿಂಗ್ ಜೋಗೂರ್ ಮತ್ತು ಯಲಗೋಡ್ ತಂಡಗಳು ಎರಡು ಒಂಬತ್ತು ಒಂಬತ್ತು ಅಂಕದೊಂದಿಗೆ ತಮ್ಮ ಆಟವನ್ನು ಮುಂದುವರಿಸ್ತಾ ಇದ್ದಾವೆ.
ನೋಡಿ, ಯಾರೋ ಒಟ್ಟಿಗೆ ಅಂತ ನಾವು ಹೊಡ್ದಾಕ.
ವಾಗ್ದಾರಿ ವರ್ಸಸ್ ಸುವರ್ಣಯುಗ ಸೋಲಾಪುರ್. ಮತ್ತೊಮ್ಮೆ ಯಲಗೋಡ್ನ ಆಟಗಾರ. ಅದು ನೋಡ್ಬೇಕಿಲ್ಲಿ ಅಂಪೈರ್ ನಿರ್ಣಯ ಅಂತ ಹೇಳ್ಬೋದು. Sharanu ಗ್ರೀನ್ ಕಾರ್ಡ್ ಅನ್ನ ತೋರಿಸಿದ್ದಾರೆ ಜೋಗೂರ್ನ ಆಟಗಾರನಿಗೆ. ಆ ಗ್ರೀನ್ ಕಾರ್ಡ್ ಯಾಕೆ ಕೊಟ್ಟಿದ್ದಾರೆ ಎಂಬುದು ಅವರ ತಂಡದ ರೇಡರ್ ರೇಡಿಂಗ್ ಹೋದಾಗ ಹಿಂದ್ಗಡೆಯಿಂದ ಕೋಚ್ ಮಾಡ್ತಿದ್ರು. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಯಲಗೋಡ್ ತಂಡದಲ್ಲಿ. ಮೂರು ಅಥವಾ ಮೂರಕ್ಕಿಂತ ಕಡಿಮೆ ಆಟಗಾರರು ಇದ್ರೆ ಆ- ಆ ಪಾಳಯದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುತ್ತೆ. ಒಳ್ಳೆ ಒಂದು ರೇಡಿಂಗ್ ನಲ್ಲಿ ಬಂದು ಪ್ರೋ ಪ್ಲೇಯರ್ ಗೋಪಾಲ್, ಜೋಗೂರ್ ತಂಡದ ಆಟಗಾರ. ಹೈ ಪ್ಲೇಯರ್ ತರನೇ ಇವರು ಹೈಯಾಗಿ ಹಾರಾಡುತ್ತಾ ಪಾಯಿಂಟ್ ಗಳನ್ನ ಗಳಿಸ್ತಾರೆ ಗೋಪಾಲ್ ಅವರು. ಮತ್ತೊಮ್ಮೆ ಯಲಗೋಡ್ ತಂಡದ ಪ್ರಮುಖ ರೇಡರ್. ಕಾದ್ ನೋಡ್ಬೇಕು ಅವ್ರ ತಂಡಕ್ಕೆ ಯಾವ ರೀತಿ ಆಸರೆ ಆಗ್ತಾರಂತ. ಕೇವಲ ಒಂದು ಎರಡು ಪಾಯಿಂಟ್ಸ್ ನ ಅಂತರ ಅಷ್ಟೇ. ಇಲ್ಲಿ ಡಬಲ್ ಆಂಕಲ್ ಮಾಡುವ ಯತ್ನ ಅತಿ ಸುಲಭವಾಗಿ. ಈಚ್ ಪಾಯಿಂಟ್. ಇನ್ನು ಎರಡು ನಿಮಿಷದ ಆಟ ಬಾಕಿ ಇದೆ. ಎರಡು ತಂಡದ ಪಾಯಿಂಟ್ಸ್ ನಲ್ಲಿ ಸಮಬಲ, ಆಟದಲ್ಲೂ ಸಮಬಲತೆ ಕಾಣ್ತಾ ಇದೆ. ಯಾವುದೇ ರೀತಿ ಬೋನಸ್ಗೆ ಅವಕಾಶ ಇಲ್ಲ, ಅದೇ ರೀತಿ ಸೂಪರ್ ಟ್ಯಾಕಲ್ಗೂ ಕೂಡ ಅವಕಾಶವಿಲ್ಲ.
ಬ್ಯಾಕ್ ಕಿಕ್ ಮಾಡುವ
ಅಣ್ಣ ಕಣ್ಣುಗಳು ಇಲ್ಲ ಅಣ್ಣ, ಇಲ್ಲ ಏನ್ ಮಾಡ್ತೀನಿ ಮತ್ತೆ ನಂಬರ್ ಕೊಡ್ರಿ.
ಇನ್ನು ಕೇವಲ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಯಲಗೋಡ್ನ ಪ್ರಮುಖ ರೇಡರ್ ಬೋನಸ್ಗೆ ಯತ್ನ. ರಾಜು ಅವರು ಬ್ಯಾಕ್ ಕಿಕ್ ಮಾಡುವ ಯತ್ನ. ಒಳ್ಳೆಯ ಆಟಗಾರರಿಗೆ ಹುರಿದುಂಬಿಸುವಂತ ಸಪೋರ್ಟ್ ಅನ್ನ ಮಾಡಿ ದಯವಿಟ್ಟು.